ಯವ್ವ, ನಾ ಜಳಕ ಮಾಡ್ಬೇಕಂತ ಮಾಡೀನಿ.
ಏನು ಜಳಕ ಮಾಡ್ತಿ?
ಏನು ಜಳಕ ಮಾಡ್ತೀರಿ? ನನ್ ಗಂಡ ಸ್ನಾನ ಮಾಡ್ತಾನಂತೆ.
ಜಳಕ ಮಾಡ್ತಿ ಬೇಕಂದ? ತಡಿ ತಡಿ, ಬಿಸಿಲು ಕಾಯಿಸಿಲ್ಲಿ ಹಂಗೆ ದೇವ್ರಿಗೆ ಜರ ದೀಪ ಹಚ್ಚಿ ಕೈ ಹೊಡ್ಕೊಂಡು ಮಗ ತರ್ತೀನಿ. ಅಯ್ಯೋ, ನನ್ನ ಮಗ 6 ವರ್ಷ ನಂತರ ಜಳಕ ಮಾಡ್ತೀನಿ ನನಗತ್ತಾನ. ಈ ಖುಷಿ ನಾನು ತಡ್ಕೊಳ್ಳೋದೇ ಆಗಲ್ಲ. ಮೊದಲು ದೇವ್ರ ದೀಪ ಹಚ್ಚಿ ಬಂದು ಕರ್ಪೂರ ಹಚ್ತೀನಿ ಮೊದಲು.
ಏನ್ರಿ, ಇವತ್ತು ಸ್ನಾನ ಮಾಡ್ತೀರಾ? ಅದು 6 ವರ್ಷದ ನಂತರ.
ಹಾಂ,
ನನಗೆ ಭಾಳ ಖುಷಿ ಆಗ್ತೈತೆ ನೋಡ್ರಿ. ಬಿಸಿನೀರು ಇಡ್ಲಾ?
ಬಿಸಿನೀರೆಲ್ಲ ಬೇಡ, ಇಂಥ ಬಿಸಿಲಾಗ ಯಾಕೆ, ತಣ್ಣೀರೇ ಮಾಡ್ತೀನಿ ಆರಾಮ್ಸೆ.
ಹಾಂ ಸರಿ, ಹಾಗಾದ್ರೆ ಒಂದು ಕೆಲಸ ಮಾಡಿ, ಬೇಗ ಹೋಗಿ 1 kg chicken ತೊಗೊಂಬಂದ್ಬಿಡಿ.
ಹಾಂ
ನಾನು ಒಳ್ಳೆ ಬಿರಿಯಾನಿ ಮಾಡ್ತೀನಿ, ಎಲ್ಲ ಮಸಾಲೆ ರೆಡಿ ಮಾಡ್ಕೊತೀನಿ, ಆಯಿತಾ?
ಸರಿ ಸರಿ. ಹಾಂ,
ಒಳ ಮಗ, ಒಳ ಮಗ, ಜಲ್ದಿ ಒಳ ಕಡೆ.
ಇದೆಲ್ಲ ಯಾಕೆ ಬೇರೆ ಜಳಕ ಮಾಡಿಲ್ಲ?
ಏ ಏ ನೀ ಜಳಕ ಮಾಡೋ ಅನ್ನ ಖುಷಿ ತಡಿದಾಗಲ್ಲ ಆಯ್ತು ನನಗೆ. ತಗೋ, ಅರ್ಧ ತಗೋ.
ಸರಿ. ಏ ಮಗನ ಬಾಲೆ.
ಅಪ್ಪ ಅಪ್ಪ ಅಪ್ಪ.
ಸಾಬನ್ ತರ್ಬಾ ಜಳಕಕ್ಕೆ, ಭಾಳ ದಿನ ಆಯ್ತು ಜಳಕ ಮಾಡಿ ನಾನು.
ಮತ್ ರೊಕ್ಕ?
ರೊಕ್ಕ ನನ್ನ ಹೆಸರು ಹೇಳವನಿಗೆ ಕೊಡ್ತಾನವ.
ನಿನ್ನ ಹೆಸರು ಹೇಳಿದ್ರೆ ಕೊಡಲ್ಲವ.
ಕೊಡ್ತಾನೆ ಹೇಳು, ಶಿವಪುತ್ರನ ಮಗ ಅಂತ ಹೇಳಿ ಕೊಡ್ತಾನ.
ಕೊಡಲ್ಲಪ್ಪ, ಮೊನ್ನೆ ಶಿವಪುತ್ರ ಮಗ ಅಂತ ಹೇಳಿದ್ದಕ್ಕೆ ಹೊಡೆದು ಕಳ್ಸ್ಯಾನವ.
ಹೊಡೆದ ನಿನಗ?
ಕೊಡು ರೊಕ್ಕ ನೀ. ನನಗ
ಸಾಬಾನ್ 10 ರೂಪಾಯಿ ಸಾಬಾನ್ ತೊಗೊಂಬ.
ನಾನು ಕುರ್ಕುರು ತಗೋತೀನಿ ಕೊಡು ಇನ್ನೊಂದು.
ಹಾ, 20 ರೂಪಾಯಿ ಕೊಟ್ಟಿನಿ, 10 ರೂಪಾಯಿ ಸಾಬಾನ್ ತೊಗೊಂಬ, ಜಳಕ ಸಾಬಾನ್ ತೊಗೊಂಬ. ಲೈಫ್ ಬಾಯ್. ಹಾ ಹೋಗು. ಜಳಕ ಮಾಡೋದು ದೊಡ್ಡ ತ್ರಾಸಪ್ಪ.
ಯಾಕಪ್ಪ ಲೇಟ್ ಮಾಡತ್ತಿ ಜಳಕ ಮಾಡಕ? ಜಲ್ದಿ ಮಾಡ್ತೀರ ಸಮುದ್ರ.
ಸಾಬಾನ್ ತರಕ್ ಹೋಗ್ಯಾನ. ಹಾ, ಇದೇ ಸಾಬಾನು ಅಲ್ಲೇ ಜಳಕ ಸಾಮಾನ್ ರಿಂಡ್ ಸಾಮಾನ್ ತಂದಿಯಲ್ಲ, ಅರಿವಿಗೆ ಹಚ್ಚು ಲೈ ಬಾಯ್. ಇದು ಅರಿವಿ ಹಚ್ಚು ತಂದಿ, ಮೈಗೆ ಹಚ್ಕೊಂಡು ಸಾಬಾನ್ ತಗೊಂಬ ಲೈ ಬಾಯ್.
ನಾ ಸಾಬೂನ್ ಕೊಡು ಅಂದ, ಈ ಸಾಬೂನ್ ಕೊಟ್ಟವ.
ನಿಂಗೆ ನೋಡಕ್ ಬರಲ್ಲ ದೊಡ್ಡ ಕಾಣಂಗಿಲ್ಲ.
ಆಚಪ್ಪ ಮಾಡ್ಕೋ, ಆ ಸಾಬೂನ್ ಹಚ್ಚಿದ್ರೆ ಬುರ್ಗ ಬರ್ತದೆ, ಈ ಸಾಬೂನ್ ಹಚ್ಚಿದ್ರೆ ಬುರ್ಗ ಬರ್ತದೆ. ಮಾಡು
ಏ ಹೋಗ್ ಒಲೆ, ಬೇರೆ ಸಾಮಾನ್ ತಗೊಂಬೋಗು.
ಮಾಡು ಮಾಡು, 6 ವರ್ಷದಿಂದ ಈಗ ಮಾಡಾತಿ ಜಳಕ ಮಾಡು ಮಾಡು.
ಏನ್ ಮಕ್ಳ ಯಾವ ಇವು?
ಚಿಪ್ಸ್ ನಮಗೆ ಕೊಡ.
ಏ ಅಪ್ಪ ಕೊಡ, ಅಪ್ಪ ಕೇಳು.
ಅಬ್ಬ ಚಿಪ್ಸ್, ಅಬ್ಬ ಅಬ್ಬ, ನನಗೂ ಚಿಪ್ಸ್ ಬೇಕು, ನನಗೂ ಚಿಪ್ಸ್ ಬೇಕು. ಅವ್ರು ಕೊಡಿಸಿ, ನನಗೆ ಬೇಕು ಚಿಪ್ಸ್ ಸದ್ದ, ನನಗೆ ಚಿಪ್ಸ್ ಬೇಕು.
ತಡಿಯೋ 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 ತಡಿಯೋ.
ಬೇಕು, ಚಿಪ್ಸ್ ಬೇಕು. ನಾನು ಕೊಡ್ಲಿಕ್ಕೆ ನೋಡಿ ಚಿಪ್ಸ್ ಈಗ.
ಇರೋದೊಂದು ಮಗ ಅದ ನನಗೆ, ಅವ್ನು ಸೈಡ್ ಮಾಡ್ಯಾನ. ಏ ನಿನ್ನ ಇದು ಕೊಡ್ಸನ್ ತಡಿಜರ.
ನನಗೆ ಚಿಪ್ಸ್ ಬೇಕು, ಕೊಡ್ತಿಲ್ಲ.
ಏ ಬಿಡ, ಚಿಪ್ಸ್ ಕೊಡ್ತೀನಿ. ಹೋದ.
ಎಂತ ಮೊಮ್ಮಕ್ಳು, ಏನ್ ಮಕ್ಳು ಹುಡ್ಸಿದಪ್ಪ.
ಹೋಗು ಹೋಗು.
ಸಣ್ಣದ ನೀ ಏನ್ ಮಾಡ್ತಿಯಲ್ಲ, ನಿನ್ ಮಗನ ಹಂಗೆ ಮಾಡತ್ತ ನೋಡು. ಬಿಡು, ಮತ್ತೆ ಯಾಕೋ ಜಳಕ ಮಾಡ್ತಿ ಇಲ್ಲಿಗೆ ಮಾಡಿ.
ಸಡಿ ಹಂಗೆ ಮಾಡ್ಲಿ, ಲುಂಗ್ಯಾರ ಕಟ್ಕೋತೀನಿ, ನೀರು ಕಾಯಿ ಆಗತ್ತ.
ಮತ್ತೆ ತನಿ ಮಾಡ್ತಿ ಅಂದಿ.
ಸುಮ್ ಮಾತಿಗೆ ಅಂದಿನ. ಇದು ಅರ್ಬಿ ಗಚ್ಚ ಸಾಬಾನ ಎಮ್ಮಿ ಗಚ್ಚ ತೊಳಿತಾರ, ನಾ ಜಾಕ ಮಾಡಿದ್ರಲ್ಲ.
ನೀ ಏನದಿ?
ಏನ್ ನಾನು ಎಮ್ಮೇನ?
ಜಳಕ ಮಾಡದ್ರಲ್ಲೇ.
ನಾ ಜಳಕ ಮಾಡಲ್ಲ.
ಹಾ, ಜಳಕ ಮಾಡಂಗಿಲ್ಲ?
ಮಾಡಂಗಿಲ್ಲ.
ತಡಿ ಬರ್ತೀನಿ ತಡಿ ಒಂದ್ ನಿಮಿಷ.
ಬಾ, ಏನ್ ಮಾಡ್ತಿ? ಏನು ದೊಡ್ಡ ರೌಡಿ ಇದೆ ಏನಿ? ಲೇಡಿ ವಾರ್ಡನ್ ಗತೆ ಮಾಡ್ತಾನ. ಬಾ, ನೀ ಈ ಸಲ ಕಲಾಸಿ ಮಾಡ್ತೀನಿ. ಸುಮ್ಮ 6 ವರ್ಷದ ಮಗ ಜಳಕ ಮಾಡ್ತಿರ್ತಾನೆ, ಯಾರ ಸಾಬೂನ್ ತಂದು ಕೊಡ್ತಿರ್ತದ, ಅರ್ಬಿ ಹಚ್ಚು ಸಾಬೂನ್ ತಂದಾನ. ಈ ಮಕ್ಕಳು ಹಿಂಗೆ ಅದ ನಮಗೆ. ಹಾಂ.
ಏನ್ರಿ, ಸ್ನಾನ ಮಾಡೋದಿಲ್ವಾ?
ಅದೇ ಸಾಬೂನ ರಿನ್ ತಂದ, ಅದೇ ಡೌ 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 ಡೌ. ಹೆಂಡ್ತಿ ಬೇರೆ ಸಿಟ್ಟಾಗಿ ಹೋದ್ಲಲ್ಲ ಮರ್ಯಾ.
ಏನು ಜಳಕ ಮಾಡಲ್ಲ?
ಮಾಡಂಗಿಲ್ಲ.
ನೋಡು, ಇನ್ನೊಂದ್ಸಲ ಕೇಳತ್ತೀನಿ, ಜಳಕ ಮಾಡಂಗಿಲ್ಲ?
ಮಾಡಂಗಿಲ್ಲ ನೋಡು.
ಮಾಡಂಗಿಲ್ಲ?
ಮಾಡಂಗಿಲ್ಲ, ಮಾಡಂಗಿಲ್ಲ.
ಮಾಡಂಗಿಲ್ಲ?
ಏ ಮಾಡಂಗಿಲ್ಲ ಹೋಗ್ರೆ.
ಮಾಡಂಗಿಲ್ಲ?
ಮಾಡಂಗಿಲ್ಲ ಹೋಗಿ, ಏನ್ ಮಾಡ್ತಿ ಮಾಡೋಗು. ಪುಣ್ಯಕ್ಕೆ ರಕ್ತ ಬಂದಿಲ್ಲ, ಚಲೋ ಆಯ್ತು.
ಹೌದಿಲ್ಲ?
ಹ್ಮ್.
ರಗತ್ ಬತ್ ಇಲ್ಲಿಗ ರೋಮ್ ಸರಿ ಏ ಬತ್ತಲ್ಲ. ಈ ಜಳಕ ಮಾಡ್ತಿಲ್ಲ ಈಗ? ಮಾತಿ ಜಳಕ ಮಾಡಿ.
ನಿನ್ನ ಎಣ್ಣೆ ಹೊಡೆದು ಬಿಡ್ತೀನಿ ತಡಿ, ಐತಿ ನಿಂದ.
ಎಣ್ಣಿ?
ಎಣ್ಣೆ ಹೊಡೆದು ಬಂದು ನಿನ್ನ ಮಾಡ್ತೀನಿ ನಿನ್ನ.
ಹಿಂಗ ಎಣ್ಣೆ ಹೊಡೆದೆ ನಿಮ್ಮ ಅಪ್ಪ ಮೂರು ಮಧ್ಯಾಹ್ನ ಹೋದ.
ನಿನ್ನ ಕಳಿಸ್ತೀನಿ ಸದಾ. ಎಲ್ಲಿ ಹೊಡೆದಿಲ್ಲ ಇಲ್ಲ, ಬರ್ತೀನಿ ತಡಿ, ಎಣ್ಣೆ ಹೊಡೆದು ಬರ್ತೀನಿ.
ಹೋಗ್ ಹೋಗ್ನಿ, ಸಂಜಿಗ್ ಬಾ, ನೀನ್ ಮಾಡ್ತೀನಿ ನಿನಗೆ. ಬಾ ಮಗಳ, ಸಂಜಿಗ್ ಬಾ, ನೀನ್ ಮಾಡ್ತೀನಿ ವ್ಯವಸ್ಥೆ ನಿನ್.
ಆಯ್ ಆಯ್, ಅಪ್ಪ ಎಲ್ಲೋದ?
ಅಪ್ಪ ಹೋಗ್ಯಾನ, ಬಾ, ಬರ್ತಾ ಸಂಜಿಗ್.
ಹಾ. ಎಲ್ಲಿ?
ನಿನ್ ಹೇಳ್ಬೇಕಲ್ಲ ಮಾಡಿ.
ಅವ್ವ.
ಒಳದ ಹೋಗಲಿ.
ಅವ್ವ.
ಏ ಅಣ್ಣ, ನನ್ಗೊಂದ್ ಕೊಡ.
ಏ ಏ ಮಗನ, ಆಗಳನ್ನ ಕೊಟ್ಟೆ ಎಣ್ಣೆ ತಿನ್ನಾಕ.
ಅವನಿಗೆ ಹೊಡಿ ನೋಡಮ್ಮ, ನನಗೆ ಹೊಡಿತು ಬರಾನಿ.
ಅವ ಆಗಳ ಕುರ್ಕುರಿ ಕೇಳಿದ್ರೆ ಕೊಟ್ಟಿಲ್ಲ, ಅವ್ನು ಹೊಡಿದ್ಬಿಟ್ಟು ಬರೀ ನನಗೆ ಹೊಡಿದ್ರು.
ಕೂತ್ರಿ ಸುಮ್ನೆ.
ಒಂದೆರಡು ಕುರ್ಕುರ್ ಕೊಡ ಅವನಿಗೆ.
ಕೊಡು, ಒಂದು ಎರಡು ಕೊಡು. ಇಬ್ರು ಹಂಚ್ಕೊಂತೀರ್ರಿ, ಕೊಡಿ ಕೊಡು, ಹಂಚ್ಕೊಂಡ್ರಿ.
ಇದು ಬೇಕು.
ಓ, ಜಗಳ ಮಾಡ್ಬೇಡ್ರಿ. ಸುಮ್ನೆ ಕುಂದ್ರಿ, ಸುಮ್ನೆ ಕುಂದ್ರಿ. ಓ, ಬಿಟ್ರು, ಏನಕ್ರೋ ಜಗಳ ಆಡ್ತೀರಾ? ನನ್ಗೊತ್ತು ನಿಮ್ ಕಾಟ ಸಾಕಾಗೋಗೈತೆ. ನನ್ ಗಂಡ ಬರ್ಲಿ, ಬಂದ್ಮೇಲೆ ಐತೆ ಅವನಿಗೆ. ಸಾಕಾಗೋಗೈತೆ.
ತಿನ್ನು.
ಯಾಕಾತು?
ನಂದೆಲ್ಲ ಅವ ಕಸ್ಕೊಂಡ್ ತಿನ್ನಾಕತ್ತಲ್ಲ, ಅವ ನಂಗೆ ಹೊಡ್ಯಾಕತ್ತಲ್ಲ ಬರೀ.
ಅವ ತಂದಿದ್ದು ಕೊಡಂಗಿಲ್ಲ ನೀ ಬಿಡು.
ಅಮ್ಮ.
ಅಬ್ಬ ಅಬ್ಬ, ರೊಕ್ಕ ಕೊಡಪ್ಪ, ನಾ ಕುರ್ಕುರ್ ತೊಗೊಂಬರ್ತೀನಿ ಅಂಗಡಿ ಹೋಗಿ.
ಏ ಸರ್ಲೆ, ರೊಕ್ಕಿಲ್ಲ ಸರ್ಲೆ.
ಕೊಡಪ್ಪ.
ಏ ಸರಿ, ರೊಕ್ಕಿಲ್ಲ. ಚಂದಾಗಿ ಸಾಲಿ ಕಲಿಬೇಕು. ಏನು ಹೇಳ್ತೀನ, ಸಾಲಿ ಕಲ್ತು ತತ್ತಿಲದಾರ ಆಗ್ಬೇಕು, ತತ್ತಿಲದಾರ.
ಆಯ್ತಪ್ಪ, ಇಲ್ಲೇ ಮನೆ ಅಂಗಡಿ ಮುಂದೆ, ಮನೆ ಮುಂದೆ ಒಂದು ತತ್ತಿ ಅಂಗಡಿ ಹಾಕ್ನತ್ತ ನೀ ಹೇಳ್ದಂಗೆ.
ತತ್ತಿ ಅಂಗಡಿ ಅಲ್ಲ, ತತ್ತಿಲದಾರ, ತತ್ತಿಲದಾರ.
ಹಂಗಂದ್ರಪ್ಪ
ಏಯ್, ಅದು ತಹಸೀಲ್ದಾರ್ ಅಲ್ಲ, ತಹಸೀಲ್ದಾರ್.
ನಾ ಹೇಳ ತಹಸೀಲ್ದಾರ್, ನಾ ರೊಕ್ಕ ಕೊಡಪ್ಪ ಕುರ್ಕುರ್ದು.
ಅದೇ ಆಗ ಹೋದ್ ಚಂದಾಗ. ಏನು ಹೇಳ್ತೀನಿ ನಿಮ್ಗೆ? ಹೋಗು, ಒಳಗೆ ಕೂತು ಓದು ಹೋಗು.
ಓದು ಓದು.
ನಾ ಓದಲ್ಲ ಮರ, ನಾ ಆಟ ಆಡಕ್ ಹೋಗ್ತೀನಿ ಈ ಕಡೆ.
ಅಮ್ಮ ಚಿನ್ನಮ್ಮ, ಪಟ್ಟಣ ಚಿಕನ್ ಬಿರಿಯಾನಿ ತೊಗೊಂಬಮ್ಮ, ಎಲ್ಲಿ ಬಾ. ಬಂದ್ಯಮ್ಮ? ಸರಿಮ್ಮ, ಬೇಗ ಚಿಕನ್ ಬಿರಿಯಾನಿ ಮಾಡ್ಕೊಂಡು ಬಂದ್ಬಿಡು. ಹಾಂ, ತೊಂಬ, ಹೊಟ್ಟೆ ತುಂಬ ಹಸಿದೆ.
ಬಿರಿಯಾನಿ ಬೇಕಾ ನಿಮಗೆ? ಬನ್ನಿ ಮಾಡ್ತೀನಿ ಒಳಗೆ.
ಹೋಗಮ್ಮ, ಬಿರಿಯಾನಿ ಎಲ್ಲ ಒಳಗೆ ಬಂದು ತಿನ್ನಲ್ಲ, ಇಲ್ಲೇ ಕುಂತು ತಿಂತೀನಿ. ತೊಂಬ, ಹಾಕೊಂಡ್ ಹೋಗು, ಜಲ್ದಿ ಹೋಗು ಹೋಗು ಹೋಗು.
ಬಿರಿಯಾನಿ ಬೇಕಾ ನಿಮಗೆ? ಬಿರಿಯಾನಿ ಚಿಕನ್ ಎಲ್ಲಿ ತಗೊಂಬಂದಿದ್ದೀರಾ ನೀವು ಬಿರಿಯಾನಿ ಮಾಡೋಕ್ಕೆ? ಕುಡುಕರಿಗೆ ಊಟನೂ ಇಲ್ಲ ಬಿರಿಯಾನಿನೂ ಇಲ್ಲ, ಇಲ್ಲೇ ಬಿದ್ದು ಸಾಯ್ರಿ.
ಏನು ನನ್ನ ಮಗನಿಗೆ ಊಟ ಹಾಕಲ್ವಾ? ನನ್ನ ಮಗ ಊಟ ಮಾಡಿದ್ರು ನಾ ಊಟನೇ ಮಾಡೋಂಗಿಲ್ಲ, ಉಪ್ಪ ಸತ್ಯಾಗ್ರಹ ಮಾಡ್ತೀನಿ ನಾ.
ಹೌದಾ, ನೀವು ಊಟ ಮಾಡಂಗಿಲ್ರಿ?
ಮಾಡಂಗಿಲ್ಲ.
ಆಯ್ತು ಬಿಡ್ರಿ, ನಿಮ್ಮ ಊಟನೂ ಉಳೀತು ಅವ್ರ ಊಟನೂ ಉಳೀತು, ಅದೇ ಊಟನ ತಗೊಂಡೋಗಿ ನಾಯಿಗೆ ಹಾಕ್ತೀನಿ.
ಅಮ್ಮ, ನೀ ನಾನೇ ಪ್ರೀತಿ ಮಾಡ್ತೀಯ ಅಮ್ಮ. ನೀ ನನಗೆ ಊಟ ಇಲ್ಲ ಅಂದ್ರೆ ನೀನು ಊಟ ಮಾಡಂಗಿಲ್ಲ ಅಮ್ಮ. I love you ಅಮ್ಮ. ಅಮ್ಮ.
ಹ್ಞೂ, ಕತ್ತಿ ಏನ್ ಕುಡ್ಬೇಡಿ ಅಂತ ಅದು ಈ ಹೊಲಸು ನಾರಾಗತೈತಿ.
ಓಲ್ಡ್ ಬಂಕ್ ಅಮ್ಮ. ಅಮ್ಮ, I love you ಅಮ್ಮ. ಇನ್ನೊಂದು ಕಿಸ್ ಅಮ್ಮ.
ಇಲ್ಲ, ಸುಮ್ ಕುಂದ್ರು, ಕುಡ್ದಿ ಸುಮ್ ಕುಂದ್ರು.
ರಾಮ, ಆಕಿನ ಕಲಾಸೆ ಮಾಡ್ತೀನಮ್ಮ. ನನಗೆ ಊಟ ಕೊಡೋದಲ್ಲ ನೋಡಾಕಿನ ಹೆಂಗೆ ಹೊಡಿತೀನಿ.
ಸುಮ್ಮ ಸುಮ್ಮ ಇಲ್ಲ ಮಕ್,
ಆಗ ಹೊಡೆದು ಹೊಡಿತಿರ್ತೀನಿ, ಬಿಡಿಸ್ಕೊಳಕ್ ಬರಬೇಡ.
ಸುಮ್ಮ ಇಲ್ಲ ಮಕ್ಕೋ,
ನೀ ಬಿಡ್ಸಕ್ ಬರಬೇಡ, ನಾ ಹೊಡೆದು ಕಲಾಸೆ ಮಾಡ್ತೀನಿ. ಇವತ್ತು ಆಗಿದ್ದೆ ನೋಡಿ, ಮುಗಿಸ್ಬೇಡ ನನಗ.
ಮಕ್ಕೋ ಇಲ್ಲೇ.
ನೋಡಿ, ಇವತ್ತು ಹೊಡೆದು ಕಲಾಸೆ ಮಾಡ್ತೀನಿ. ಬಿಡ್ಬೇವ ನೀ, ಬಿಡುನೆ ಬಿಡುನೆ. ಏ ಬರ್ರಿ, ನನ್ನ ಹೆಂಡತಿಯಾಗಿ ಮನೇಲಿ ಅಡುಗೆ ಮಾಡಂದ್ರೆ ಅಡುಗೆ ಮಾಡಂಗಿಲ್ಲ. ನನಗೆ ಹೊಡಿತೇನೆ ನಿನ್ನ.
ಊಟ ಬೇಕೇನೋ ನಿನಗೆ? ಚಚ್ಚಿ ಬಜ್ಜಿ ಮಾಡ್ಬಿಡ್ತೀನಿ ತಡಿ, ಊಟ ತಗೊಂಡ್ಬರ್ತೀನಿ.
ಯವ್ವ, ಬಾಬೆ
ಬಾಬೆ
ಯಾಕ ನನ್ನ ಮಗ ಅವನೇ ಬರಬೇಡ ಅನ್ಕೇಶ್ ಈಗ ಬಾ ಬಾ ಅನ್ನಕತ್ತಲ್ಲ, ಏನೇ ಆಗಿರ್ಬೇಕು, ನೋಡ್ಕೊಂಡ್ ಬರ್ತೀನಿ ತಗೋ.
ಬಾಬೆ.
ಯಾಕ ಮಗನ ಏನಾಯ್ತು?
ಅವ್ವ ನನ್ ಹೊಡೆದ್ಲಬೇಕಿ.
ಆಕಿ ನಿನಗೆ ಹೊಡೆದ್ಲ?
ಹಾ, ಬಿಡ್ಬೇಡ ಆಕಿ ನೋಡಿ, ಹೊಡಿ ಹೊಡಿ ಹೊಡಿ.
ನಿನಗೆ ಹೊಡೆದ್ಲ ಆಕಿ? ತಡೆ, ಆಕಿ ರಕ್ತನ ಕುಡಿದು ಬರ್ತೀನಿ ತಡಿ. ಏನ್ ನನ್ನ ಮಗ ಮೇಲೆ ಕೈ ಮಾಡ್ತೀನಿ?
ನಿನ್ ಮಗ ಯಾಕೆ? ನಿನ್ಗೊಂದ್ ಹೊಡಿತೀನಿ ತಗೋ.
ನನ್ನ ಮೇಲೆ ಕೈ ಮಾಡ್ತೀನಿ ತಡಿ, ನಿನಗೆ ಐತೆ. ಯಾರಾದ್ರೂ ಇದೀರಾ? ಗೈಯಾಳ ಕೈ ಅಂದ್ರೆ ನನ್ನ ಮಗನ್ ಕಾಪಾಡಬರ್ರು, ಯಾರಾದ್ರೂ ಬರ್ರು, ನನ್ನ ಸುಂದರನ ಕಾಪಾಡಬರ್ರು, ಯಾರಾದ್ರೂ ಇದೀರಾ? ಯಾರಾದ್ರೂ ಕಾಪಾಡಬಾರು, ನನ್ನ ಮಗನ್ ಕಾಪಾಡಬಾರು.
ಅಯ್ಯ ಅಯ್ಯ, ಏನಾಯ್ತು?
ಏ ನೋಡ್ಬರ್ರಿ, ನಿಮ್ಮ ಅಪ್ಪ ಏನಾಯ್ತು ನೋಡ್ಬರ್ರಿ, ನೋಡ್ಬರ್ರಿ ಏನಾಯ್ತು ನೋಡ್ರಿ.
ಅಬ್ಬ ಅಬ್ಬ
ಏನಾಯ್ತಪ್ಪ? ಅಪ್ಪ ರೊಕ್ಕ ಕೊಡು ಹೇಳು. ಅಪ್ಪ ಅಪ್ಪ ರೊಕ್ಕ ಕೊಡು.
ಅಬ್ಬ ರೊಕ್ಕ ಕೊಡು.
ರೊಕ್ಕಿಲ್ ತೆಗಿಯೋ. ಕೊಡು. ಎಷ್ಟು ನೋಡು.
ತಾರಲೇ.
ಅಪ್ಪ ಅಪ್ಪ ಮಕ್ಕೋನಿ ಸುಮ್ಮನೆ.
ಒಟ್ಟಕ್ಕೆ 1 3 5 7 11 15 30.
ರೊಕ್ಕ ತಾರಲೇ.
ನಿನಗೆ 10 ರೂಪಾಯಿ ಎಲ್ಲಿ ಅಡಿಕೆ ತರ್ತೀವಿ ಸುಮ್ ಕುಂದ್ರಿ.
ಏನು?
3 5 7.
ಇನ್ನೇನು ಮಾಡಮ್ಮ ಇದ್ರೊಳಗ?
ನಾರ 10 ಲಾಲಿಪಾಪ್ ಹೋಗ್ತೀನಿ.
ನಾ ಸೈಕಲ್ ಬೇಕು ನನಗ.
ಸೈಕಲ್ ಇದ್ರ ಬರಲ್ಲ, ರೊಕ್ಕ ಭಾಳ ಕಡಿಮೆ ಅದಾವ.
ನೋಡು ಸಣ್ಣ ಹುಡುಗ ಎಷ್ಟು ರೊಕ್ಕ ಅದಾವು.
ಅಣ್ಣ ನಮ್ಗೆ ಖರ್ಚಿಗಿಲ್ಲ ಅಣ್ಣ.
ನಡ್ರಿ ಹೆಂಗಾರ ಮಾಡಿ ಇಸ್ಕೊಂಡು ನಮ್ಮ ಖರ್ಚಿಗೆ ರೊಕ್ಕ ಹಾಕೋಬರ್ರಿ. ಏ ಅಪ್ಪಿ, ಯಾರು ನೀವು ಇಟ್ಟಾಗ ರೊಕ್ಕ ಇಟ್ಕೊಂಡಿತ್ರಿ?
ನಮ್ಮ ಅಪ್ಪ ಕೊಟ್ಟಾನ.
ಏ ಕೊಡ್ಲ ಇಟ್ಟಲ್ಲ.
ಕೊಡ್ತೀನಿ ಲೆನ್ಸ್ ಕೊಡ್ತೀನಿ.
ನಮ್ಮ ಅಪ್ಪ ಕೊಟ್ಟಾನ.
ಅಪ್ಪ ಏನ್ ಕೊಡ್ತಾನ?
ರೊಕ್ಕ ಇಟ್ಕೋಬೇಡ, ಸಣ್ಣವ್ರು ಇದೀರಿ ನೀವು.
ಏ ನಮ್ಮ ರೊಕ್ಕ ಅದಾವ.
ನೋಡಿ, ನಿಮ್ಮ ಅಪ್ಪನ ಹೇಳ್ತೀನಿ ನೋಡಿ.
ನಾ ಅಂಗಡಿಗೆ ಹೋಗ್ಬೇಕು.
ನಾನು ತಗೊಂಬರ್ತೀನಿ.
ಏ ನಮ್ಮ ರೊಕ್ಕ ಕೊಡ್ರಿ.
ಏ, ಹೋಗ್ಲಿ, ಹೋಗ್ಲಿ.
ಬಿಡಂಗ್ ಕಾಣಲ್ಲ ಇವೇನು ಹುಡುಗರು. ಒಂದ್ 500 ರೂಪಾಯಿ ಅವ್ರ ಮನ್ಯಾಗ ಕೊಟ್ಟು ಅವ್ರಿಗೆ ಹೇಳೋಣತ್ತ, ನಿಮ್ಮ ಹುಡುಗರು ಹಿಂಗೆ ರೊಕ್ಕ ಕಳ್ಕೊಂಡಿದ್ವು ಅಂತೇಳಿ 500 ರೂಪಾಯಿ ತಂದಾರ ಅಂತ ಕೊಟ್ಟು ಭಾಳ ರೊಕ್ಕ
ಅದೇ ಕೆಲಸ ಮಾಡು ನೋಡ್ರಿ.
ಏ ನೋಡ್ರಿ, ನಿಮ್ಮ ಅಪ್ಪನ ಹೇಳ್ತೀನಿ ನೋಡ್ರಿ. ನೋಡ್ರಿ.
ನೋಡ್ರಿ, ನಿಮ್ಮ ಅಪ್ಪನ ಮುಂದೆ ಹೇಳ್ತೀನಿ.
ದೊಡ್ಡ ದೊಡ್ಡ ಸಣ್ಣ ಮಕ್ಕಳು ಒಯ್ದು ರೊಕ್ಕ ತಗೊಂಬರ್ತೀನಿ.
ಬಿಡ್ರಿ, ನಮ್ಮ ಅಪ್ಪನ
ಏ, ಯಾರು ಇಲ್ರಿ ಮನ್ಯಾಗ?
ಯಾಕಪ್ಪ ನನ್ನ ಮೊಮ್ಮಕ್ಕಳು ಏನ್ ಮಾಡಿದ್ರು?
ಏನ್ ಬುದ್ಧಿ ಕಲ್ಸಿರಿ ಮಕ್ಕಳಿಗೆ?
ಏನಾಯ್ತು ಬೆಳೆಸೋದು ಗೊತ್ತಾಗಲ್ಲ ಮಕ್ಕಳಿಗೆ. ನೋಡಿಲ್ಲ, 500 ರೂಪಾಯಿ ತಗೊಂಡ್ ಅಲ್ಲಿ ಅಡ್ಯಾಡ್ಕೊತ ಹೊಂಟ್ರ.
ನಾ ಹೇಳಿದಾರೆ ಅವ್ರಿಗೆ ಬ್ಯಾಡ ಅಂತ ತೊಗೊಂಡಿಗ್ಯಾರ.
ಚಿತ್ತಟ ಬಾಡಕತ್ತಾರ ನಿಮ್ಮ ಮೊಮ್ಮಕ್ಕಳು.
ಚಿತ್ತ
ಯಾಕೆ ಓಡಾಡೋರು ಗೊತ್ತಾ ನೀವು?
ನಾಳೆ ಇಸ್ಪೆಟ್ ಆಡ್ತಾರೆ.
ಏ ಇಲ್ರಿ, ನಾ ಹೇಳತ್ತಿದ್ದೇವ್ರಿ ಹಂಗೆ ರೊಕ್ಕ ತಗೊಂಡ್ ಹೋದ್ರಿ ಇವ್ರು ಇಬ್ರು ರೀ.
ಹೇಳ್ರಿ ಮನ್ಯಾಗ ಬುದ್ಧಿವಾದ ಹೇಳ್ರಿ ಮಕ್ಳಿಗೆ.
ನಿಮ್ಮ ಇದು
ಬರ್ರಿ ಬರ್ರಿ.
ನನ್ನ ಮಗ ಮಾತಾಡ್ತಾನ.
ಯಾಕ್ರಿ ಏನಾಯ್ತು?
ಮಗ ಮಾತಾಡ್ತಾನ.
ಏ ಏನಾಯ್ತು ಏನಾಯ್ತು?
ಏ ನೀವೇ ಏನ್ರಿ ಅವ್ರಪ್ಪ?
ಹಾ,
ಅವನು ಫುಲ್ ಟೈಟ್ ಅದನಲ್ಲ ಮಾರ.
ಏನಾಯ್ತು? ರೊಕ್ಕ ಎಲ್ಲದ ಪಾಕೆಟ್ ರೊಕ್ಕ ತಂದ್ರೆ ಎಲ್ಲದ ರೊಕ್ಕ?
ಕೊಟ್ಟೆ ನೋಡ್ರಿ, ಕೊಟ್ಟೆ.
ಏಟು?
5 ರೂಪಾಯಿ ಮತ್ತೆ
ಪೆಂಡಿ ತೊಂದ್ ಹೋಗ್ಯಾನ ಪೆಂಡಿ.
ಅಟ್ಟೆ.
ಅಷ್ಟೇ ಐತ್ ನೋಡ್ ಮಾರ್ರೆ.
ಪ್ಯಾಂಟಿ ಪಾಂಡೆ ನಮ್ಗೆ ಏನೂ ಗೊತ್ತಿಲ್ಲ.
ಏ ಎಷ್ಟ್ ತಗೊಂಡಿರು?
ಆಯ್ ಎಲ್ಲ ಕಸ್ಕೊಂಡ್ರ ಅಯ್ಯ ನಮ್ಗೆ ಹೊಡೆದಿವ್ರು.
ಕಸ್ಕೊಂಡಾರ ಹೊಡೆದ್ ಕಸ್ಕೊಂಡ. ಏ ಒಂದ್ ಪೆಂಡಿ ತೊಂದಾಗ ರೊಕ್ಕ.
ಫ್ರೆಂಡ್
ಏ ಪ್ಯಾಂಟಿ ಗಿಂಡಿ ಗೊತ್ತಿಲ್ರಿ, ಇದೇ ಬಂದು
ನಮ್ಗೇನೋ ಗೊತ್ತಿಲ್ರಿ ಅದು. ಸಣ್ಣ ಹುಡ್ರು ಮಾಡಿ ರೊಕ್ಕ ಕಸ್ಕೊಂಡ್ ನಾಟಕ ಮಾಡ್ತೀರ ನೀವೇ?
ಏಯ್ ತಂದು ಕೊಟ್ಟಿ ಹಚ್ಚ ಐತಿಲ್ಲ ನಿಂಗ?
ಹೆಂಗ್ ಮಾತಾಡ್ತೀವೋ ಗೊತ್ತಾಗಲ್ಲ. ಪಾಪ ಸಣ್ಣ ಹುಡುಗ್ರು ರೊಕ್ಕ ಹಾಳು ಮಾಡ್ತಾರ.
ಅದನ್ನು ಅಲ್ಲ, ಅದನ್ನು ಕಳ್ಕೊಂತೀರಿ ಸುಮ್ ತಂಗ್ ಕೊಟ್ಟೆ ರೊಕ್ಕ ಇರ್ಲಿ ಅಂತ ಹೇಳಿ ನಮ್ಮ
ಏಯ್ ಬುದ್ಧಿ ಗೊತ್ತಾಗದಿಲ್ಲ ನಿಮಗೆ ಇರೋದೇ. ಹ್ಞೂ
ಏನ್
ಮ್ಯಾಗ ಬರ್ತೀರಲ್ಲ ವಾಪಂದ್ರೆ.
ಏ ಹೇಳ್ರಿ ನಿಮ್ಮ ಅಪ್ಪ ಹೇಳ್ರಿ, ಏನು ರೊಕ್ಕ ತಗೊಂಡ್ರಿ ನೀವೇ ತಗೊಂಡ್ರಿ ನೀವು ಮೂರು ಮಂದಿ.
ನನ್ ಮಗ ಅವ್ರ ಪೇಂಟ್ ಏನಾಗತ್ತ ನೀವು?
ಏಯ್ ನೀವು ತಿಳಿಯಂಗಿಲ್ಲ, ಬುದ್ಧಿ ಇಲ್ಲ ನಿಮಗೆ.
ಏಯ್ ಈ ಜಗತ್ನ್ಯಾಗ ಒಳ್ಳೋರಿಗೆ ಕಾಲನೇ ಇಲ್ಲ ನೋಡ್ರಿ.
ರೊಕ್ಕ ರೊಕ್ಕ ಕಸ್ಕೊಂಡ್ರ ನೀವೇ ಕಸ್ಕೊಂಡ್ರ ನಾಟಕ ಮಾಡತ್ತೀರ.
ಅಲ್ಲೋ ನಿಮ್ಮ ಸಂಬಂಧ ಪಾಪ ಹುಡುಗರು ರೊಕ್ಕ ಹಾಳು ಮಾಡ್ತಾವ ಅಂತ ಹೇಳಿ.
ಇಲ್ರಿ ಅಣ್ಣ, ನಾ ನೋಡೀನ್ರಿ ಅವ್ರ ಪೆಂಡ್ ಹಿಡ್ಕೊಂಡು ನಾ ನೋಡೀನ್ರಿ.
ಪಾಪ ಕಸ್ಕೊಂಡ್ ತಂದು ಕೊಟ್ಟೇವಿ. ಏ ನಾ ನೋಡ್ದಾಗಂತ 500 ರೂಪಾಯಿ ನೋಟಿತ್ ನೋಡು.
ಈ ಆಯಿಗೆ ಏನು ಗೊತ್ತಿಲ್ಲ, ಮಗ ಬಂದ್ ಹೇಳ್ಯಾನ.
ಏ ಆಯಿ ಆಯಿ ಇದು ಒಂದೇ ನೋಟ, ಬೇಕಾದ್ರೆ ತಗೋ, ಬ್ಯಾಡ ಅಂದ್ರೆ ಅದು ನಮ್ದು ಯಾಕಂದ್ರೆ ನೋಡು.
ಹಾಂ ಅದು ಕೊಟ್ಟು ಬಿಡ್ರಿ ಹೇಳ್ತೀವಿ.
ಮತ್ತೆ ಹೇಳ್ತೀನಿ ಕೇಳ ಹುಡುಗರಿಗೆ.
ಹಾಂ ಏ ಏನ್ರಿ ಒಳ್ಳೆ ಕಾಲ ಐತಿಲ್ಲ, ಪಾಪ ಹುಡುಗರು ಹಾಳು ಮಾಡ್ತಾವ ತಂದು ಕೊಟ್ಟೇವಿ. ಏ ನಿಮ್ಮ ಇದು ಒಳ್ಳೆ ಕಾಲ ಇಲ್ಲ.
ನಡ್ರ ನಡ್ರಿ ನಡ್ರಿ ನಚ್ಚಿ ರೊಕ್ಕ ಕೊಡಕ್ ಬಂದ್ರೆ ಹಿಂಗೆ ಮಾತಾಡ್ತಾರ ನೋಡಿ.
ಹೇಳ್ತೀನಿ ಅದಕ್ಕೆ ತಗೊಂಡೋಗ್ಬೇಡ ರೊಕ್ಕ ಅಂತಂದು ಹೇಳಿದೆ ನಿಮ್ಗೆ.
ಅಯ್ಯ ಉದ್ದನ ರೊಕ್ಕ ಕಸ್ಕೊಂಡ್ರ ಹೊಡೆದ್ ನಮ್ ತಲೆಗೆ ಅವ್ನ ಬತ್ತಕ ರೊಕ್ಕ.
ನಾವೇನು ತಿಂದೇ ಇಲ್ಲ.
ರೊಕ್ಕ ಎಲ್ಲ ಹಾಳು ಮಾಡಿಟ್ರು ಫೋನ.
ಎಷ್ಟಿದ್ದವು
ಹ್ಞೂ 3-4 ಸಾವಿರ ಇದ್ದ ಮುದುಕಿ ಹಾಳು ಮಾಡಿದ್ರು ರೊಕ್ಕ.
ಮುದುಕಂತಿ ಮುಂದೆ ಮುಂದೆ ಕುಡು ಬಂದಿ ನಿಮ್ಮ ಅಪ್ಪನ ಹೇಗೆ ಕುಡು ಕುಡು ಮುಖ ಮಾಡಕ ಹೋದ ಮ್ಯಾಗ.
ನೀನು ಒಂದು ಇಚ್ಚಿ ಮಾಡಿದಂದ್ರೆ ಇರ್ಲಿ ರೊಕ್ಕ ಬರಲ್ಲ ಸುಮ್ಬಿಟ್ಟಿನಿ.
ಅಣ್ಣ ನನ್ನ ಪಾಲನ ಕೊಟ್ಬಿಡಪ್ಪ.
ಯಾರಪ್ಪ ನನ್ನ ಫಲ ಉಂಟ
ಹಾಂ ಹೌದು ಹೌದು.
ಸಮಾಧಾನ ಮಾಡಿ ಏನು ದುಡ್ದೋರ್ಗತ್ಲೇನೆ ಪಾಲ್
ನೋಡಿ ಎಸದ ನೋಡು,
ಏ ಹೌದು ದುಡ್ದಂಗೆ
ಪಾಲ್
ಹ್ಯಾಂಗರ್ಲಿ ಅಲ್ಲಿ ಎಲ್ಲ ಪಾರ ಬರೋಕಲ್ಲ ಕಷ್ಟದಾಗ.
ಮತ್ತೆ. ಹಾಂ ನೋಡಿ ಲೇಟ್ ಕಷ್ಟ ನಮ್ಗೆ ಹೆಂಗೆ ಡೌಟ್ ಬಡತ್ತಿದ.
2 3
ದಿನ ಒಂದ್ ಎರಡು ಮೂರು ಹುಡುಗರು ಹಿಂಗೆ ಸಿಕ್ಕೊಂಡ್ರೆ ನಮ್ಮ ಜೀವನ ಆರಾಮ್ ನಡೀತೈತಿ ನೋಡಪ್ಪ.
ಆ ಮೂಲಿ ಮನಿ ಕುಡ್ಕಪ್ಪದಲ್ಲ
ಅದೇ
ಹಾಂ ಕೊಡಕನಂತ ಮಕ್ಕಳು ಸಿಕ್ಬಿಟ್ರೆ ಮುಗಿದಾಯ್ತು.
ಅವನಂತ ಮಕ್ಳು ಸಿಗ್ಬೇಕು.
ಅಂತ ಸಿಗ್ಬೇಕು ನೋಡ ನಮಗೆ ಮಕ್ಕಳು.
ಹ್ಞೂ 9,000 11,000 ನನಗೆ 500, ನೀ ಹೆಂಗೆ 500, ನನಗೆ 500.
ಏನೇ ಇಟ್ಟದ ನನಗ ನಾ ಏನ್ ಮಾಡ್ಲಿ?
ನೀ ಏನು ಮಾಡಿ ಹೋಗಿ ಮನೆ ಹೋಗಿ.
ನಾನೇ ಅಲ್ಲೇ ಎಲ್ಲ ಸುಳ್ಳು ಹೇಳಿ ಪಾರ್ ಮಾಡ್ಕೊಂಡ್ ಬಂದಿ ನಿಮ್ನ.
ನೀ ಏನು ಪಾರ್ ಹೊಡ್ಕೊಂಬಂದೆ?
ಏ ಬೇಡ, ನಂಗೆ ಬೇಡ, ರೊಕ್ಕ ತರ ಏ ರೊಕ್ಕ ತರ ಒಮ್ರ ತಾರಿ ಸಮಪಾಲ ಮಾಡೋದ್ರ ಸಮಪಾಲ ಮಾಡ್ರಿ.
ಬ್ಯಾಡ ಹೋಗ ನನ್ನ ಏ ಹೋಗಿ ಮನೆ ಹೋಗಿ ಏನು ಸ್ವಲ್ಪ ಆಗಲ್ಲ ಆಗಲ್ಲ
ಏ
ಆಗಲ್ಲ.
ಆಗಂಗಿಲ್ಲ ನೋಡ, ಆಗಂಗಿಲ್ಲ ನೋಡ.
ಸಮಪಾಲನ ಸಮಪಾಲ ಸಮಪಾಲ.
ತಗೋತೀರ ತಗೋ, ಇಲ್ಲಿಕಂದ್ರೆ ಅವಿಟ್ ಕೊಟ್ಬಿಡು.
ಏ ಹಿಂಗ್ ಮಾಡಿದ್ರೆ ಹ್ಯಾಂಗ ಹೋಯ್ನಮ್ಮ?
ಏ ಹಂಗೆ ಹೋಗ ಹಂಗೆ.
ಮುಂಜಾನೆ ಮುಂಜಾನೆ ರೊಕ್ಕ ಎಲ್ಲ ಹೋದು ನನಗೆ, ಈಗ ಹೆಂಗ್ ಮಾಡ್ಲ? ಅಮ್ಮ
ರೊಕ್ಕ
ಯಾಕೆ ಒದರಾಡತ್ತೀರಿ?
ಏ ರೊಕ್ಕ ಹೋಗ್ಯಾವ ನಾನು.
ಅಲ್ಲಿ
ರೊಕ್ಕ ಹೋಗ್ರಿ.
ಎಸ್ ಹೋಗ್ಯಾರ ರೊಕ್ಕ ರೀ?
ಮೂರ್ ಮಂದಿ ರೊಕ್ಕ ಅನ್ಸಾತಾರಲ್ರಿ,
ಎಲ್ಲಿ
4-4 ಸಾವಿರ ಆಗ್ಯಾರ.
ಅಲ್ಲಿ ನಿಂತಾರಲ್ಲಿ.
ಅಲ್ಲಿ ಮೂರು ಮಂದಿ ಹಂಚ್ಕೊಳತ್ತಾರ, ಅವ್ರು ಜಗಳಾಡತ್ತಾರ, ರೊಕ್ಕ ನನಗೆ ಹೆಚ್ಚಬೇಕು ನಿನಗೆ ಹೆಚ್ಚಬೇಕಂತೇಳಿ.
ಅವ್ ಕುಡ್ಕಪ್ಪ ಗಿಡ್ಕಪ್ಪ ಅನ್ನಕತ್ತಿದ್ರಿ ಅವ್ರು.
ಏ ಆಗಲೇ ಬಂದ್ರೆ ಅವ್ರೇ ಇರ್ಬೇಕು.
ಮೂರು ಮಂದಿ ಅದಾರ ನೋಡ್ರಿ, ಒಬ್ಬ
ಅದೇ ನಿಮ್ಮ ಹೆಸರು ಗೊತ್ತಾಯ್ತು,
ಒಬ್ಬ ಎತ್ತರ
ಎತ್ತರ ಅದಾನ, ಒಬ್ಬ
ಅದಕ್ಕೆ ಬಂದೀವಿ ಮತ್ತೆ ಇಲ್ಲಿ.
ಒಬ್ಬ ದಪ್ಪಗ
ಗಿಡ್ಡಕ್ ಅದಾನ, ಒಬ್ಬ ಜರ.
ದಪ್ಪ ಅದನ.
ಮೂರು ಮಂದಿ ಅದಾರ ಅವ್ರು
ಹಾ
ಹ್ಞೂ, ಅದಾರ ಅದಾರ.
ಹಂಚ್ಕೊಳತ್ತಾರ ರೊಕ್ಕ ರೀ, ಅವ್ರು ಜಗಳಾಡತ್ತಿದ್ರಿ ಅಲ್ಲಿ.
ಅವ್ರೇ ಪಾಪ ಇವ್ರಿಗೆ ಹೊಡೆದ ನಾವು
ಸರಿ 5,000 ಮಾಡ್ತೀನಿ.
ಹೇಳಿದ ಅದಕ್ಕೆ ನಿಂಗೆ
ಏ ಅಂತೆ ಲಾಂಗ್ ತುಂಬ ಇವತ್ತೈತು ಅವ್ರು ಎಡಗಡೆಗೆ ಎದ್ದಾರ ಕಾಣ್ತದ, ಖಲಾಸೆ ಮಾಡ್ತೀನಿ ಅವ್ರನ್ನ.
ಮತ್.
ಬಾ ಎಲ್ಲಿ ಬಾ, ಬೇಗ ಬಾರೆ. ಎಡಗಡೆಗೆ ಎದ್ದಾರ ಇವತ್ತು 3 ಮಾಡ್ರೆ ಗ್ಯಾರಂಟಿ. ತುಂಬ ಲಾಂಗ್ ತುಂಬ.
ಲಾಂಗ್ ಬೇಕು ನಿನಗೆ, ಬಾ ಇದೆ ಇವತ್ತು ಒಳಗೆ, ಒಳಗ್ ಬಾ, ಒಳಗ್ ಬಾ, ಒಳಗೆ. ಎಲ್ ಬೆಳಗ್ಗೆ ಕುಡಿದು ಬರ್ತೀಯ? ಮಾಡ್ತೀನಿ ತಡಿ ನಿನಗೆ.
ಅಯ್ಯೋ ಅಮ್ಮ,
ನಿಮ್ಮಂತವ್ರಿಗೆಲ್ಲ ಮಕ್ಳು ಮರೆಯಲ್ಲ ಹಾಕ್ಬೇಕು, ನಿಮ್ಮಂತವ್ರಿಗೆಲ್ಲ ಮನೆ ಮಾತಾಡ್ಬೇಕು.
ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಅಯ್ಯೋ ಏ ಬಿಡ ಸುಮ್ಮನೆ. ಅಯ್ಯೋ ಏ ಹೋಗ.
ಏನಾಯ್ತು? ಏ, ಏನಾಯ್ತು? ಏನಾಯ್ತು?
ಯವ್ವ, 108 ಕರ್ಸಬೆ.
ಹಂಗಂದ್ರೆ ಒಂದೊಂದು
ಆಂಬುಲೆನ್ಸ್ ಕರ್ಸಬೆ.
ಯಾಕೇನಾಗೈತಿ?
ಯವ್ವ, ತುಂಬ ಹೊಡೆದ್ಲ ಬೇ, ಹೊಡೆದ್ಲ ನನಗ.
ನೀ ಯಾಕೆ ಗಂಡಸ?
ನೀನು ಗಂಡಸೆ ಅವ್ವ.